ಇದೆ. ವಿದ್ಯಾರ್ಥಿಗಳು ಮೊಟ್ಟೆ ತಿಂದು ವಾಂತಿ ಮಾಡಿ ಅಸ್ವಸ್ಥರಾಗಿದ್ರು. ಈ ವಿಡಿಯೋ ರೆಕಾರ್ಡ್ ಮಾಡಿದ್ನಂತೆ ಅಲ್ಲಿನ ಶಿಕ್ಷಕ. ಹಾಗಿದ್ರೆ ಶಿಕ್ಷಕನೇ ಈ ರೀತಿಯಾದಂತಹ ಎಲ್ಲಾ ವಿಡಿಯೋಗಳನ್ನ ರೆಕಾರ್ಡ್ ಮಾಡದ್ನ ಅನ್ನುವಂತಹ ಅನುಮಾನಗಳು ಮತ್ತೆ ಶಂಕೆ ವ್ಯಕ್ತವಾಗ್ತಾ ಇದೆ. ಇನ್ನ ಇದೇ ಶಿಕ್ಷಕನ ಮೊಬೈಲ್ನಲ್ಲೇ ವಿದ್ಯಾರ್ಥಿನಿಯರ ವಿಡಿಯೋ ಇತ್ತಂತೆ. ಇನ್ನ ಪ್ರಿನ್ಸಿಪಾಲ್ರನ್ನ ಕೆಲಸದಿಂದ ತೆಗೆಯುವ ಸಂಚಿನಿಂದ ಈ ಕೃತ್ಯಾನ ಅನ್ನುವಂತಹ ಒಂದಿಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಇದೆ. ಶಿಕ್ಷಕರ ನಡುವಿನ ವೈಮನಸ್ಸಿಗೆ ವಿಡಿಯೋ ರೆಕಾರ್ಡ್ ಮಾಡ್ಲಾಯ್ತಾ ಅನ್ನುವಂತ ಒಂದಿಷ್ಟು ಪ್ರಶ್ನೆಗಳು ಹುಟ್ಟುತ್ತಾ ಇರುವಂತದ್ದು. ಮಕ್ಕಳ ಜೀವನದ ಜೊತೆ ಶಿಕ್ಷಕರು ಚೆಲ್ಲಾಟ ಆಡ್ತಿದ್ದಾರಾ? ಕಠಿಣ ಕ್ರಮ ಜರುಗಿಸಲು ಬಾಲಕಿಯರ ಪೋಷಕರು ಒತ್ತಾಯವನ್ನ ಮಾಡ್ತಿದ್ದಾರೆ. ಇನ್ನು ಬಾಲಕಿಯರ ವಿಡಿಯೋ ಪ್ರಕರಣ ಸಂಬಂಧ ಮೂವರನ್ನ ಅಮಾನತು ಮಾಡಲಾಗಿದೆ. ಪ್ರಾಂಶುಪಾಲೆ ಭಾರತಮ್ಮ, ಶಿಕ್ಷಕ ಮುನಿಯಪ್ಪ, ವಾರ್ಡನ್ ಮಂಜುನಾಥ್ನನ್ನ ಅಮಾನತು ಮಾಡಲಾಗಿದೆ. ವಿಡಿಯೋ ಜಾಲದ ಹಿಂದಿನ ಕಾರಣಗಳ ಬಗ್ಗೆಯೂ ಕೂಡ ಈಗ ಪರಿಶೀಲನೆ ಮಾಡಲಾಗ್ತಾ ಇದೆ. ಒಂದು ಗಾದೆ ಇದೆ, ಗಂಡ ಹೆಂಡತಿ ಜಗಳದ ಮಧ್ಯೆ ಕೂಸು ಬಡವಾಯ್ತು ಅಂತ. ಈ ಶಿಕ್ಷಕರ ಶಿಕ್ಷಕರ ಮಧ್ಯೆ ವೈಮನಸ್ಸು ಇರೋದ್ರಿಂದ ಪಾಪ ಅಮಾಯಕ ಮಕ್ಕಳು ಇಲ್ಲಿ ಬಲಿಯಾಗ್ತಿದ್ದಾರೆ. ಅವ್ರು ಕೊಡುವಂತ ಚಿತ್ರಹಿಂಸೆಯನ್ನ ತಡ್ಕೊಂಡು ಮನೆಯಲ್ಲಿ ಅಪ್ಪ ಅಮ್ಮನಿಗೂ ಕೂಡ ಅಲ್ಲಿ ಏನಾಗ್ತಿದೆ ಅನ್ನೋದು ಕೂಡ ಹೇಳಲಾರ್ದೆ ಸುಮ್ಮನೆ ಅವರು ನೋವನ್ನ ಅನುಭವಿಸ್ತಾ ಇದ್ದಾರೆ. ಈಗ ಬಾಲಕಿಯರ ವಿಡಿಯೋ ಪ್ರಕರಣ ಸಂಬಂಧಪಟ್ಟಂತೆ ಮೂವರನ್ನ ಅಮಾನತು ಮಾಡಲಾಗಿದೆ. ಪ್ರಾಂಶುಪಾಲೆ ಆಗಿರುವಂತಹ ಭಾರತಮ್ಮ, ಪ್ರಾಂಶುಪಾಲೆ ಭಾರತಮ್ಮ ನಿನ್ನೆ ಒಂದಿಷ್ಟು ರಿಯಾಕ್ಟ್ ಮಾಡಿದ್ರು, ಇದಕ್ಕೆ ಒಂದಿಷ್ಟು ಸ್ಪಷ್ಟನೆ ಕೊಟ್ಟಿದ್ರು. ಇಲ್ಲ, ನಾನು ಗೊತ್ತಿಲ್ಲ, ನಾನು ಆ ರೀತಿ ಎಲ್ಲ ಮಾಡಿಸೋದಿಲ್ಲ, ನಾನು ಗುಂಡಿ ಕ್ಲೀನ್ ಮಾಡೋಕ್ ಹೇಳಿಲ್ಲ ಅನ್ನುವಂತ ಒಂದಿಷ್ಟು ಹೇಳಿಕೆ ಕೊಟ್ಟಿದ್ರು. ಮತ್ತೆ ಇನ್ನೇನ್ ಕೆಲಸ ಮಾಡ್ತಾರೆ ಇವರು ವಾರ್ಡನ್ ಆದ್ಮೇಲೆ? ಶಾಲೆಯಲ್ಲಿ ಏನಾಗ್ತಾ ಇದೆ, ಹಾಸ್ಟೆಲ್ ನಲ್ಲಿ ಏನಾಗ್ತಾ ಇದೆ, ಇದ್ಯಾವುದು ಕೂಡ ಇವ್ರ ಗಮನಕ್ಕೆ ಬರೋದಿಲ್ವಾ ಅನ್ನುವಂತ ಒಂದಿಷ್ಟು ಆಕ್ರೋಶದ ಮಾತುಗಳು ಇಲ್ಲಿ ಮಕ್ಕಳ ಪೋಷಕರಿಂದ ಹೊರ ಬೀಳ್ತಾ ಇದೆ. ಶಿಕ್ಷಕ ಮುನಿಯಪ್ಪ ಮತ್ತೆ ಭಾರತಮ್ಮ, ವಾರ್ಡನ್ ಮಂಜುನಾಥ್ ಅಮಾನತು ಮಾಡಲಾಗಿದೆ. ವಿಡಿಯೋ ಜಾಲದ ಹಿಂದಿನ ಕಾರಣಗಳ ಬಗ್ಗೆಯೂ ಕೂಡ ಈಗ ಪರಿಶೀಲನೆ ಮಾಡೋದಕ್ಕೆ ಪೊಲೀಸರು ಮುಂದಾಗ್ತಾ ಇದ್ದಾರೆ.
ಪ್ರಿನ್ಸಿಪಾಲ್ನು ಆ ಕನ್ಸರ್ನ್ ಇರ್ತಕ್ಕಂಥ ಟೀಚರ್ನ ಸಸ್ಪೆಂಡ್ ಮಾಡಿದ್ದೀನಿ. ಬೇರೆ ಪ್ರಿನ್ಸಿಪಲ್ ಟೀಚರ್ನ ಚಾರ್ಜ್ ಆಗ್ತಾಯಿದ್ದೀನಿ. ಇದ್ರ ಮೇಲೆ ಕಂಪ್ಲೇಂಟ್ ಕೂಡ ಕೂಡ ಹೇಳಿದ್ದೀನಿ. ಪೊಲೀಸ್ ಇಲಾಖೆಯಿಂದ ಇನ್ಸ್ಪೆಕ್ಟರ್ಸ್ ಕೂಡ ಬಂದಿದ್ದಾರೆ, ಅವ್ರನ್ನ ಕೂಡ ಈಗಾಗಲೇ ಮಾತಾಡಿದ್ದೀನಿ. ವಾರ್ಡನ್ನು ಪ್ರಿನ್ಸಿಪಾಲ್ನು ಆ ಕನ್ಸರ್ನ್ ಇರ್ತಕ್ಕಂಥ ಟೀಚರ್ನ ಸಸ್ಪೆಂಡ್ ಮಾಡಿದ್ದೀನಿ. ಬೇರೆ ಪ್ರಿನ್ಸಿಪಲ್ ಟೀಚರ್ನ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ರಘುರಾಜ್ ಕೋಲಾರದಿಂದ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ರಘುರಾಜ್, ನಿನ್ನೆ ನಡೆದಿರುವಂತಹ ಘಟನೆ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸಿತ್ತು. ಯಾಕಂತಂದ್ರೆ ಹಾಸ್ಟೆಲ್ಗಳಲ್ಲಿ ಈ ರೀತಿಯಾದಂತಹ ಚಿತ್ರಹಿಂಸೆ ಕೊಡ್ಲಾಗುತ್ತಾ, ಇಂತಹ ಶಿಕ್ಷಕರು ಇದಾರಾ, ಇದು ಬಹಳಷ್ಟು ನಾಚಿಕೆಗೇಡಿನ ಸಂಗತಿ ಅಂತ ಇಡೀ ರಾಜ್ಯದ ಜನರು ಮಾತನಾಡ್ಕೊಳ್ತಾ ಇದ್ರು. ಈಗ ತನಿಖೆಗಳು ಈಗ ತನಿಖೆ ಕೂಡ ಪ್ರಾರಂಭ ಆಗ್ತಾ ಇದೆ. ಸೊ ತನಿಖೆ ಯಾವ ಹಂತದಲ್ಲಿದೆ, ಈಗ ಮೂವರನ್ನ ಅಮಾನತು ಮಾಡಲಾಗಿರುವಂತಹ ಮಾಹಿತಿ ಇದೆ. ಸದ್ಯ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ ಅಲ್ಲಿ ಅಂತ?
ಖಂಡಿತ ಚೇತನ್, ಏನು ಈ ನಿನ್ನೆ ನಡೆದಿರುವಂತಹ, ನಿನ್ನೆ ಬೆಳಕಿಗೆ ಬಂದಿರುವಂತಹ ಈ ಘಟನೆ ಏನಿದೆ, ಇದೊಂದು ಅಮಾನವೀಯ ಘಟನೆ ಅಂತಾನೆ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಕೂಡ ಪರಿಗಣಿಸಿರುವಂತದ್ದು. ಈಗಾಗಲೇ ಘಟನೆಗೆ ಸಂಬಂಧಪಟ್ಟಂತೆ ನಾಲ್ವರ ವಿರುದ್ಧವಾಗಿ ಎಫ್ಐಆರ್ ಆಗಿದೆ. ಆದ್ರೆ ಇಬ್ಬರನ್ನು ಮಾತ್ರ ಪೊಲೀಸರು ಬಂಧನ ಮಾಡಿದ್ದಾರೆ. ಇನ್ನುಳಿದಂತೆ ಇಲ್ಲಿರ್ತಕ್ಕಂಥ ಶಿಕ್ಷಕ ಅಭಿಷೇಕ್ ಮತ್ತೆ ಮತ್ತೊಬ್ಬರು ಏನು ಹಾಸ್ಟೆಲ್ ವಾರ್ಡನ್ ಮಂಜುನಾಥ್ ಇದ್ದಾರೆ, ಅವರೀಗ ಪರಾರಿಯಲ್ಲಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಒಂದು ಇಲಾಖೆ ಒಂದು ತನಿಖೆಯು ಕೂಡ ಈಗ ಮುಂದಾಗಿರೋದು. ಈಗ ಕೋಲಾರ ಜಿಲ್ಲೆಯ ಯಲವಳ್ಳಿ ಬರತಕ್ಕಂಥ ಈ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇದೇ ಮೊದಲೆಲ್ಲ ಮಲಗುಂಡಿ ಸ್ವಚ್ಛ ಮಾಡಿಸಿರುವಂತಹ ಘಟನೆ ಕೂಡ ಈ ಹಿಂದೆ ಕೂಡ ಮಾಡಿದ್ರು ಅಂತಕ್ಕಂಥ ಮಾಹಿತಿ ಕೂಡ ಇದೆ. ಅಂದ್ರೆ ಸುಮಾರು ಎರಡರಿಂದ ಮೂರು ತಿಂಗಳು ಗ್ಯಾಪ್ ನಲ್ಲಿ ಹಾಗಾಗೇನೆ ಈ ತರ ಒಂದು ಘಟನೆಗಳು ಕೂಡ ಆಗ್ತಾ ಇತ್ತು ಅಂತಕ್ಕಂಥ ಒಂದು ಮಾಹಿತಿ ಇದೆ. ಇಲ್ಲಿರ್ತಕ್ಕಂಥ ಶಿಕ್ಷಕರ ಮಧ್ಯೆ ಇರತಕ್ಕಂಥ ಗುಂಪುಗಾರಿಕೆ ಇದಕ್ಕೆಲ್ಲ ಕಾರಣನೇ ಕಾರಣನೇ ಅಂತಕ್ಕಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುವಂತದ್ದು. ಶಿಕ್ಷಕರ ಮಧ್ಯೆ, ಪ್ರಾಂಶುಪಾಲರ ಮಧ್ಯೆ ಇರ್ತಕ್ಕಂಥ ವೈಮನಸ್ಸೇನಿದೆ, ಅವರು ಕೆಲವೇ ಕೆಲವು ವಿದ್ಯಾರ್ಥಿಗಳನ್ನ ಬಳಸ್ಕೊಂಡು ಹೀಗೆ ಮಕ್ಕಳನ್ನ ಕೆಲವೊಂದು ಮಲಗುಂಡಿಗೆ ಸ್ವಚ್ಛ ಮಾಡಿಸುವಂಥದ್ದು ಮತ್ತೆ ಮಕ್ಕಳಿಗೆ ದೈಹಿಕವಾಗಿ ಹಿಂಸೆ ಕೊಡುವಂಥದ್ದು ಈ ತರ ಎಲ್ಲ ಕೂಡ ಆಗಾಗ್ಗೆ ಆಗ್ತಾ ಇತ್ತು. ಆದ್ರೆ ಈ ಎಲ್ಲಾನು ಕೂಡ ಗಮನಿಸಿದಂತಹ ಶಿಕ್ಷಕಿ ಈ ಶಿಕ್ಷಕರೇನಿದ್ದಾರೆ ಅವರು ಕೂಡ ಮೌನಕ್ಕೆ ಶರಣಾಗಿದ್ರು ಮತ್ತೆ ಅವರು ಕೂಡ ಮಕ್ಕಳನ್ನ ಬಳಕೆ ಮಾಡ್ಕೊಳ್ತಾ ಇದ್ರು. ಹಾಗೆ ಈಗ ಪ್ರಾಂಶುಪಾಲರೇನಿದ್ದಾರೆ, ಈಗ ಭಾರತ ಮೇನಿದ್ದಾರೆ, ಅವರು ಕೂಡ ಮಕ್ಕಳನ್ನ ಮಲಗುಂಡಿ ಸ್ವಚ್ಛತೆಗೆ ಬಳಸ್ಕೊಳ್ತಾ ಇದ್ರು ಅನ್ನೋ ಮಾತನ್ನ ಈಗ ನಿನ್ನೆ ಖುದ್ದು ಮಕ್ಕಳೇ ಹೇಳಿದ್ದಾರೆ. ಆದ್ರೆ ಈ ಒಂದು ಆರೋಪವನ್ನ ಪ್ರಾಂಶುಪಾಲರು ತಿರಸ್ಕಾರ ಮಾಡಿದ್ರು. ಈ ಘಟನೆಗೆ ಸಂಬಂಧಪಟ್ಟಂತೆ ಅವರ ವಿರುದ್ಧವೂ ಕೂಡ ಏನು ಪ್ರಕರಣ ದಾಖಲಾಗಿದೆ. ಅವರು ಕೂಡ ಈಗಾಗಲೇ ಬಂಧ ಬಂಧನಕ್ಕೆ ಒಳಗಾಗಿ ಅವರನ್ನ ಈಗ ನ್ಯಾಯಾಂಗ ಬಂಧನಕ್ಕೆ ನೀಡಿರುವಂತದ್ದು. ಆದ್ರೆ ಈ ಘಟನೆಯನ್ನ ಮತ್ತೆ ಕೆಣಕ್ತಾ ಹೋದ್ರೆ ಇಲ್ಲಿ ಇರ್ತಕ್ಕಂತ ಏನು ಅವ್ಯವಸ್ಥೆ ಏನಿದೆ ಅದು ಕೆಲವರು ಒಂದು ಬಾಲಕರ ಹಾಸ್ಟೆಲ್ಗೆ ನುಗ್ಗಿ ಅದು ಶಿಕ್ಷಕರೊಬ್ಬರು ವಿಡಿಯೋ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಕೂಡ ಈಗ ಬಳಕೆಗೆ ಬಂದಿರುವಂತದ್ದು. ನಿನ್ನೆ ಖುದ್ದು ನೊಂದ ಏನು ಬಾಲಕಿನಿದ್ದಾರೆ ಅವರೇ ಒಂದು ಮಾಧ್ಯಮಗಳ ಮುಂದೆ ಬಂದು ನನ್ನ ಒಂದು ವಿಡಿಯೋ ಚಿತ್ರೀಕರಣವನ್ನು ಮಾಡಿದ್ರು, ಅದರಲ್ಲಿ ನನ್ನ ಬಟ್ಟೆ ಬದಲಾಯಿಸುವ ಒಳ್ಳೆ ವಿಡಿಯೋ ಚಿತ್ರೀಕರಣವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ಆದ್ರೆ ಅಲ್ಲಿ ಯಾರು ಕೂಡ ಮೊಬೈಲ್ ಬಳಸೋದಿಲ್ಲ, ಕೇವಲ ಶಿಕ್ಷಕರ ಬಳಿ ಮಾತ್ರ ಮೊಬೈಲ್ ಇರುತ್ತೆ. ಆದ್ರೆ ಆ ಈ ಶಿಕ್ಷಕರು ಈ ವಿಡಿಯೋ ಚಿತ್ರೀಕರಣವನ್ನು ಮಾಡಿದ್ರು ಯಾಕೆ, ಆದ್ರೆ ಆ ವಿಡಿಯೋ ಚಿತ್ರೀಕರಣ ಮಾಡಿದ ನಂತರ ಅವರು ಯಾರಿಗೆ ಆ ವಿಡಿಯೋನ ಕಳಿಸಿದ್ರು ಅಂತಕ್ಕಂಥದ್ದು ಈಗ ಸಾಕಷ್ಟು ಈಗ ಅನುಮಾನ ಕಾಡ್ತಾ ಇರುವಂತದ್ದು. ಸಮಾಜ ಕಲ್ಯಾಣ ಇಲಾಖೆ ಆಗಿರ್ತಕ್ಕಂಥ ಅಧಿಕಾರಿ ಆಗಿರ್ತಕ್ಕಂಥ ಶ್ರೀನಿವಾಸ್ ಅವರ ಮೊಬೈಲ್ ಅಲ್ಲಿ ಈ ಒಂದು ವಿಡಿಯೋವನ್ನ ನಾನು ನೋಡಿದೀನಿ ಅಂತಕ್ಕಂಥ ಮಾತನ್ನ ಆ ನೊಂದ ಬಾಲಕಿ ಹೇಳಿದ್ರು. ಆದ್ರೆ ಈ ವಿಡಿಯೋ ನಾನು ಆ ವಿಡಿಯೋ ನನ್ನ ಬಳಿ ಇಲ್ಲ ಅಂತ ಅಂತಕ್ಕಂಥ ಒಂದು ಮಾಹಿತಿಯನ್ನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಹೇಳ್ತಾರೆ.
ಓಕೆ.